ನಮಸ್ಕಾರ ವೀಕ್ಷಕರೇ. ಒಂದು ದಿನ ಒಬ್ಬ ಬಾಲಕನೊಬ್ಬನಿಗೆ ಹದ್ದಿನ ಮೊಟ್ಟೆ ಸಿಕ್ಕಿತು. ಆತ ಅದನ್ನು ತನ್ನ ಮನೆಯ ಕೋಳಿ ಗೂಡಿನಲ್ಲಿಟ್ಟ. ಮೊಟ್ಟೆ ಒಡೆದು ಹದ್ದಿನ ಮರಿ ಹೊರಬಂತು. ಅದರ ಸುತ್ತ ಎಲ್ಲ ನಾಟಿ ಕೋಳಿ ಮರಿಗಳೇ ಇದ್ದವು. ಹದ್ದಿನ ಮರಿ ಕೂಡ ಆ ನಾಟಿ ಕೋಳಿ ಮರಿಗಳಂತೆ ನಡೆದಾಡ್ತಿತ್ತು, ತಿಪ್ಪೆ ಕೆದಕ್ತಿತ್ತು, ಕಾಳಿ ಕಡು ಸಿಕ್ಕರೆ ತಿನ್ನುತ್ತಿತ್ತು. ಕೊಕ್ಕೊಕ್ಕೋ ಎನ್ನುತ್ತಿರಲಿಲ್ಲ, ಗ್ರೋ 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 ಎನ್ನುತ್ತಿತ್ತು. ಕೆಲವು ತಿಂಗಳ ನಂತರ ಒಂದು ದಿನ ಕತ್ತೆತ್ತಿ ಮೇಲೆ ನೋಡಿತು. ಆಕಾಶದ ಎತ್ತರದಲ್ಲಿ ಸ್ವಚ್ಛಂದವಾಗಿ ಹಾರುತ್ತಿದ್ದ ಹದ್ದು ಇದರ ಕಣ್ಣಿಗೆ ಕಂಡಿತು. ಈ ಹದ್ದಿನ ಮರಿ ಪಕ್ಕದಲ್ಲಿದ್ದ ಕೋಳಿಗೆ ಅಲ್ಲಿ ಮೇಲೆ ಹಾರುತ್ತಿರುವುದು ಏನು, ನನಗೂ ಹಾಗೆಯೇ ಹಾರಬೇಕೆನ್ನಿಸುತ್ತದೆ ಎಂದು ಕೇಳಿತು. ನಾಟಿ ಕೋಳಿ ಹೇಳಿತು, ಅದು ಪಕ್ಷಿರಾಜ ಎನಿಸಿಕೊಳ್ಳುವ ಹದ್ದು, ಅದಕ್ಕೆ ಹಾರುವ ಶಕ್ತಿ ಇದೆ, ನೀನು ಏನೇನೋ ಕನಸು ಕಾಣಬೇಡ, ಸುಮ್ಮನೆ ಕುಳಿತುಕೋ. ಆದರೆ ಈ ಹದ್ದಿನ ಮರಿ ಆಕಾಶದಲ್ಲಿ ಹಾರುವ ತೀರ್ಮಾನ ಮಾಡಿತ್ತು. ಮೊದಲನೇ ದಿನ ರೆಕ್ಕೆ ಬಡಿಯುತ್ತಾ ಐದಾರು ಅಡಿ ಹಾರಿತು. ಪ್ರಯತ್ನ ಬಿಡಲಿಲ್ಲ, ಮತ್ತೆ ಹಾರಲು ಯತ್ನಿಸಿತು. ಎರಡನೇ ದಿನ ಹದಿನೈದು ಅಡಿ, ಮೂರನೇ ದಿನ ಮೂವತ್ತು ಅಡಿ, ಹೀಗೆ ಹಾರಲು ಯತ್ನಿಸುತ್ತಲೇ ಇತ್ತು. ಉಳಿದ ಕೋಳಿಗಳು ಏನೂ ಮಾಡಲು ಹೋಗಬೇಡ, ರೆಕ್ಕೆ ಮುರಿದ ಹಕ್ಕಿ ಆಗ್ಬೇಡ, ಕಾಲು ಮುರಿದ ಕೋಳಿ ಆಗ್ಬೇಡ, ನಮ್ಮ ಗೂಡಿನಲ್ಲಿ ಯಾರೂ ಹಾರಿಲ್ಲ, ಇದೆಲ್ಲ ನಿನಗ್ಯಾಕೆ ಎಂದೆಲ್ಲ ಕೇಳುತ್ತಿದ್ದವು. ಆದರೆ ಹದ್ದಿನ ಮರಿ ಕೇಳಲೇ ಇಲ್ಲ. ತನ್ನ ಪ್ರಯತ್ನವನ್ನ ಮುಂದುವರಿಸಿತು. ಕೆಲವೇ ದಿನಗಳಲ್ಲಿ ಕೋಳಿಗೂಡನ್ನು ಬಿಟ್ಟು ದೂರ ದೂರಕ್ಕೆ ಹಾರಿ ಹೊರಟು ಹೋಯಿತು. ಹಾರುವ ಹದ್ದುಗಳ ಗುಂಪಿಗೆ ಸೇರಿಯೇ ಹೋಯಿತು. ನೆಲದ ಮೇಲೆ ಉಳಿದ ಕೋಳಿಗಳು ಅದನ್ನು ನೋಡುತ್ತಲೇ ಅದರ ಬಗ್ಗೆ ಮಾತನಾಡಿಕೊಳ್ಳುತ್ತಲೇ ನಿಂತಿದ್ದವು. ಸ್ವಲ್ಪ ಸಮಯದ ನಂತರ ಮತ್ತೆ ತಿಪ್ಪಿ ಕೆದರುತ್ತಾ ಕಾಳು ಕಡಿ ಹುಡುಕುತ್ತಾ ಬೇಸರವಾದಾಗ ಕೋಳಿ ಜಗಳ ಆಡುತ್ತಾ ಸಾಗಿದ್ದವು. ಕಾಲಾಂತರದಲ್ಲಿ ಆ ಕೋಳಿಗಳೆಲ್ಲವೂ ಕೆಲವು ಕಬಾಬ್ ಆಗಿ ಹೋದವು, ಕೆಲವು ಪಲಾವ್ ಆಗಿ ಹೋದವು. ಆ ಕೋಳಿ ಆ ಹದ್ದಿನ ಕತೆ ಇಲ್ಲಿಗೆ ಬಿಡೋಣ. ನಿಮಗೆ ಹಾರಬೇಕೆಂಬ ಆಸೆ ಇದೆಯಾ? ಹಾರುವ ಯತ್ನದಲ್ಲಿ ಬಿದ್ದರೆ ನೋವಾಗುವುದನ್ನು ಸಹಿಸಿಕೊಳ್ಳುವ ಶಕ್ತಿ ಇದೆಯಾ? ಅವರಿವರು ಹೇಳುವ ನಿರುತ್ತೇಜಕ ಮಾತುಗಳನ್ನು ತಲೆಗೆ ಹಚ್ಚಿಕೊಳ್ಳದಿರುವ ಬುದ್ಧಿ ಇದೆಯಾ? ಉಳಿದ ಕೋಳಿಗಳೊಂದಿಗೆ ಬೆಚ್ಚಗೆ ಗೂಡಿನಲ್ಲಿ ಉಳಿಯುವ ವಿಚಾರವಿದೆಯಾ? ಅಥವಾ ಹೊಸ ಹೊಸ ಹದ್ದುಗಳೊಂದಿಗೆ ಸೇರಿ ದೂರ ದೂರ ಸಾಗುವ ಧೈರ್ಯವಿದೆಯಾ? ಇವೆಲ್ಲ ಇದ್ದರೆ ಈ ನಾಲ್ಕು ಗುಣಗಳನ್ನು ರೂಢಿ ರೂಢಿಸಿಕೊಳ್ಳಬೇಕು. ಮೊದಲನೆಯದು ಹಾರುವ ಕನಸು, ಎರಡನೆಯದು ಬಿದ್ದರೂ ಮತ್ತೆ ಎದ್ದು ನಿಲ್ಲುವ ಮನಸ್ಸು, ಮೂರನೆಯದು ಬೆಚ್ಚನೆಯ ಗೂಡನ್ನು ಬಿಟ್ಟು ಹೋಗುವ ಸಾಹಸ, ನಾಲ್ಕನೆಯದು ಬಾನಂಗಳದಲ್ಲಿ ವಿಹರಿಸುವ ಇತರ ಹದ್ದುಗಳೊಡನೆಯ ಸಹವಾಸ. ಈ ನಾಲ್ಕು ಇದ್ದರೆ ತಿಪ್ಪೆ ಕೆದಕಬೇಕಿಲ್ಲ, ಕಾಳು ಕಡೆ ಹುಡುಕಬೇಕಿಲ್ಲ, ಯಾರದೋ ಬಾಯಿರುಚಿಗೆ ಹರಿಯಾಲಿ ಕಬಾಬೋ ನಾಟಿ ಕೋಳಿ ಪಲಾವೋ ಆಗಬೇಕಾಗಿಲ್ಲ. ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ಒಂದು ಲೈಕ್ ನೀಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ.